Siddhashree Siddapur versus Siddeshwara Ainapur. This is first call for both team. Siddhashree Siddapur, Siddeshwara Ainapur ಎರಡು ತಂಡಗಳಿಗೆ ಇದು ಮೊದಲನೇ ಕರೆ. ಇನ್ನ ಎಲ್ಲ ಪಂದ್ಯಗಳು ಹತ್ತತ್ತು ನಿಮಿಷದ ಪಂದ್ಯಗಳು. ಸಿದ್ದಶ್ರೀ ಸಿದ್ದಾಪುರ್, ಸಿದ್ದೇಶ್ವರ ಐನಾಪುರ್. ಗೆದ್ದ ತಂಡ ಬಹುಮಾನಕ್ಕೆ, ಸೋತ ತಂಡ ಮನೆಗೆ. Winner should be get the prize, loser should be. ಒಬ್ರು ಮಾತಾಡ್ರಿ. 1-0 ಮಧ್ಯದಲ್ಲಿ ಪಂದ್ಯ ಪ್ರಾರಂಭವಾಗಿದೆ. ಹಾಗೇನೆ ಐದರಲ್ಲಿ ನೋಡು ಇಲ್ಲಿ. ಎಸ್ ಇರುವ. ಆಹಾ, ಅಗೈನ್ ಸ್ಪೀಡ್ ಇಬ್ರು 7 ನಂಬರ್ ಮತ್ತು 99 ಇಬ್ರು ಸ್ಪೀಡ್ ಇದ್ದಾರೆ. ಕಾದ್ ನೋಡ್ಬೇಕು. ಹಾಗೇನೆ ನಮ್ಮ ಸಮೀಪದ ದುರ್ಗಿ ಬಳಗ ಬದಿಯಲ್ಲಿದೆ, ಕಾದು ನೋಡ್ಬೇಕು. ಹಾಗೇನೆ ಉತ್ತಮ ಸ್ಕಾಟ್ ಬೀಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ಅಷ್ಟು ಎಚ್ಚರದ ಆಟ ಇದೆ. ಚೆಕ್ ಮಾಡಿ ಆಡ್ತಾ ಇದ್ದಾರೆ, ಕಾದ್ ನೋಡ್ಬೇಕು. ಡಿಫೆನ್ಸ್ ಅನ್ನು ಚೆಕ್ ಮಾಡಿ ಮತ್ತೆ ಮರಳಿ ತಮ್ಮ ಗೂಡಿಗೆ. 7 ನಂಬರ್ ಆಟಗಾರ ಜಂಪಿಂಗ್ ಜಪಾನ್ ಎಂದೇ ಬಿರುದನ್ನು ಪಡೆದುಕೊಂಡಂತ ಆಟಗಾರ. ಪ್ರತಿ ಹೆಜ್ಜೆಯಲ್ಲಿಯೂ ಕೂಡ ತಮ್ಮ ತಂಡಕ್ಕೆ ಜಂಪ್ ಮಾಡುವ ಮುಖೇನ ಅಂಕವನ್ನು ತರತಕ್ಕಂತಹ ಒಬ್ಬ ದಾಳಿಗಾರ. ಜನ್ಸಿನ ಆಹಾ, ಆಡು ಕೊಟ್ಟಿದಾರಲ್ಲ ಸರ್, ಕೊಟ್ಟ ಮೇಲೆ ಮಾತಾಡಬಾರ್ದು ಮತ್ತೆ ಮರಳಿ. ಅವರೆಲ್ಲ ನೋಡ್ತಾ ಇದ್ದಾರೆ ನಮ್ ಗುರುಗಳು, ನಾವು ಆಡ್ಬೇಕು. ಹಾ ಎಸ್, ಮತ್ತ ಗೌಡ್ರದ್ದು 99 ಸಂಬರ 0107. ಮಾಜಿ ಅಧ್ಯಕ್ಷರು ಶಂಕರಣ್ಣ ಅವರು ಮತ್ತೆ 100 ರೂಪಾಯಿ ಆಗಿದೆ. ಖಾಲಿ ಖಾಲಿ. <laughs> ಹಾಗೇನೆ ಆಟಗಾರರ ನೋಡುವವರ ಮನಸ್ಸನ್ನು ಸೂರೆಗೊಂಡಂತಹ ಇಬ್ಬರು ಆಟಗಾರರು ದಾವಣಗೆರೆ ತಂಡದಲ್ಲಿ. ಈಗ ಆಡ್ತಕ್ಕಂಥ ದಾಳಿಗಾರ 99 ಜೆರ್ಸಿಯನ್ನು ಹಾಕಿದಂತಹ ಆಟಗಾರ, ಹಾಗೇನೆ ನಂಬರ್ 07 ಆಟಗಾರ, ಇಬ್ಬರು ಬಹಳ ಉತ್ತಮವಾದ ದಾಳಿಗಾರರು. ಪ್ರಯತ್ನ ಮಾಡ್ತಾ ಇದ್ದಾರೆ, ಒಳ ಹೊಕ್ಕು ಹೊಡಿತಾ ಇದ್ದಾರೆ. ಅಲ್ಲಿ ಬೋನಸ್ ಆಫ್ ಆಗಿದೆ, ಸಮುದ್ರ ಆಳಕ್ಕೆ ಹೋಗಿ ಅಂಕವನ್ನು ಕರಬೇಕಾಗ್ತದೆ. Time out first half. ಹಾಗೇನೆ ಎರಡು ತಂಡಗಳು ಸುಂದರವಾಗಿ ಮುಂದಿನ ಮ್ಯಾಚ್ ಕರಿತಾ ಇದ್ದಾರೆ. ಸಿದ್ದಸರಿ ಸಿದ್ದಾಪುರ ವರ್ಸಸ್ ಐನಾಪುರ. ಸಿದ್ದಸರಿ ಸಿದ್ದಾಪುರ, ಸಿದ್ದೇಶ್ವರ ಐನಾಪುರ. ನೋಡ್ರಿ ಹೆಂಗೈತಿ. ಹಾ ಆಹಾ, ಡಬಲ್ ಟೈ ಹೋಲ್ಡ್ ಬಂತು. ನಿರಾಯಾಸವಾಗಿ ಡಬಲ್ ಟೈ ಹೋಲ್ಡ್ ಮುಖೇನ ಅಂಕ ಕಳೆದುಕೊಳ್ತಾ ಇದ್ದಾರೆ. ಕಿಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು, ಹಾಗೇನೆ ಒಂದು ಅಂಕ ಬಂತು. 2 ನಂಬರ್ ಆಟಗಾರ ದಾಳಿಯಲ್ಲಿ ಉತ್ತಮವಾದಂತ ದಾಳಿ ಮಾಡ್ಲಿಕ್ಕೆ ಪ್ರಯತ್ನ ಆಗ್ತಾ ಇದೆ. ಕಾದ್ ನೋಡ್ಬೇಕು ದುರ್ಗಿ ಬಳಗ. ಅಷ್ಟೇ ಬಿರುಸಿನ ದಾಳಿ ಕೂಡ ಇದೆ, ರಕ್ಷಣಾತ್ಮಕ ಆಟವೂ ಕೂಡ ಇದೆ. ಹಾಗೇನೆ ಹ್ಯಾಂಡ್ ಟಚ್ ಮುಖೇನ ಪ್ರಯತ್ನ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ಹಾಗಾದ್ರೆ ಆಗ್ತಾ ಇಲ್ಲ. ಮತ್ತೆ ನಂಬರ್ 7 99 ಹೊರಗಿದೆ. ಕಾದು ನೋಡ್ಬೇಕು. ಎರಡು ದಾವಣಗೆರೆ ತಂಡದ ಲಕ್ಕಿ ನಂಬರ್ಸ್ಗಳು. ಪ್ರಯತ್ನ ಆಗ್ತಾ ಇದೆ, ಅಷ್ಟೇ ರಕ್ಷಣಾತ್ಮಕ ರಕ್ಷಣೆ ಕೂಡ ಆಗ್ತಾ ಇದೆ. ಅವಧಿ ಕರಿಬೇಡ್ರಿ, ಕಾಲ್ ಮಾಡಬೇಡ್ರಿ. ಪ್ರಯತ್ನ ಇದೆ. ಹಾಗೇನೆ 1-3 ಮಧ್ಯದಲ್ಲಿ ಎಸ್ ಕಿಕ್, ಬಹಳ ಸೂಪರ್ ಕಿಕ್ ಬಂದಿತ್ತು. ಅಲ್ಲಿ ಕೂಡ ಮತ್ತೆ ನಂಬರ್ 7 ದಾಳಿಯಲ್ಲಿ ದಾವಣಗೆರೆ ತಂಡದ ಜಿಂಕೆ ಮರಿ.
ವಾ, ಬಲೆಯಲ್ಲಿ ಸಿಲುಕಿತು ದುರ್ಗಿ ಬಳಗದ ಬಲೆಯಲ್ಲಿ. ಸ್ಲೋ ಏನಾಯ್ತು ನೋಡ್ರಿ. ಅದರ ಈ ಉಪಯೋಗವನ್ನು ತೆಗೆದುಕೊಳ್ತಾರಾ ಅಥವಾ ಹಾಗೇನೆ ಮತ್ತೆ ಅವರನ್ನು ಒಳಗೆ ಹಾಕ್ತಾರ, ಕಾದು ನೋಡಬೇಕು. ದುರ್ಗಿ ಬಳಗ ಒಂದು ಸುವರ್ಣ ಅವಕಾಶ ಇದೆ ತಮಗೆ. ಎರಡು, ಒಂದು ಕರಿ ಚಿರತೆ, ಕೆಂಪು ಚಿರತೆ ಎರಡು ಹೊರಗೆ ಹೋಗ್ಯಾವ. ಪ್ರಯತ್ನ ಆಗ್ತಾ ಇದೆ. ಆಹಾ, ಮತ್ತೆ ಒಬ್ಬ ಆಟಗಾರನನ್ನು 99. ಅದಕ್ಕಿಂತ ಅಲ್ಲಿ ಕೈ ಎತ್ತಿ ಹೇಳ್ತಾರಲ್ಲ ಅವ್ರಿಗೊಂದ್ಸಲ ಚಪ್ಪಾಳೆ ಬರಲಿ. ಬಡಿಸ್ಕೊಂಡವ್ರ ಕೈ ಎತ್ತಿ ಹೇಳ್ತಾರಲ್ಲ ಅವ್ರಿಗೊಂದ್ಸಲ ಚಪ್ಪಾಳೆ ಬರಲಿ ಜೋರಾಗಿ. ಆತ್ಮೀಯರೇ, ಬಹಳ ಸುಂದರವಾಗಿ ಅಪ್ರಿಷಿಯೇಟ್, I appreciate Durgi ಬಳಗ, thank you. ಯಾರು ಕಬಡ್ಡಿಯಲ್ಲಿ ತಮ್ಮದೇ ಆದಂತಹ ಒಂದು ಸಂಸ್ಕೃತಿ ಸಂಸ್ಕಾರವನ್ನ ಬೆಳೆಸ್ತೀರಿ ಅವರು ಉತ್ತಮವಾಗಿ ಬೆಳವಣಿಗೆ ಹೊಂದ್ತೀರಿ. ಯಾರು ಮೋಸದ ಆಟ ಆಡ್ತೀರಿ ಅವ್ರು ಏನೂ ಆಗೋದಿಲ್ಲ, ಇದಕ್ಕೂ ತಮಗೆ ಗೊತ್ತಿರಲಿ ಸರ್. ಇದರ ಒಂದು ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಕೂಡ ಉತ್ತಮ ಶ್ರೇಯಸ್ಸು ಬರ್ತದೆ ಅಂತಕ್ಕಂಥ ಮಾತು ಹೇಳ್ತೀನಿ. 4-2 ಮಧ್ಯದಲ್ಲಿ ಪಂದ್ಯ. ಎಸ್, ಸೂಪರ್ ಕ್ಯಾಚ್ ಮಾಡಿದ್ರು. ಮೂಮೆಂಟ್ಸ್ ಅಲ್ಲಿ ಉತ್ತಮ. 5-2 ಮಧ್ಯದಲ್ಲಿ ಪಂದ್ಯ. ಎಸ್, ಸಿದ್ದಶ್ರೀ ಸಿದ್ದಾಪುರ, ಶ್ರೀ ಸಿದ್ದೇಶ್ವರ ಐನಾಪುರ್ ಎರಡು ತಂಡಗಳ ಬೇಗನೆ ಮೈದಾನ ಪ್ರವೇಶ ಮಾಡಬೇಕು. ಸಿದ್ದಶ್ರೀ ಸಿದ್ದಾಪುರ್, ವಾ, ಸೂಪರ್ ಜಂಪ್, ಬಹಳ ಸುಂದರವಾಗಿ ಜಂಪ್ ಮಾಡಿದ್ದಾರೆ. ಒಂದೊಂದು 100 ರೂಪಾಯಿ ಮತ್ತೆ ಏರ್ತಾ ಇದೆ. ಒಂದು ಇನ್ನೊಂದು 100 ಏರ್ತಾರಲ್ಲ, ಹೆಂಗ್ಯಾಕ್ರಿ ಶೇಖರಣ ಹೆಂಗ 100 ಏರ್ತೀಗ ಅವ್ರು ಆಡಿ ಮಾಡಿದಾಗ ಮತ್ತೆ 100 ಒಮ್ಮೆಲೆ ಇನ್ ಮತ್ತೆ ಮುಂದಿರೋ ಜಾತ್ರೆ ತನಕ ಯಾರು ಕೊಡವ್ರ ನೀವು ಶರಮಣ್ರೆ?
ಆಹಾ, ಬೋನಸ್ಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಎತ್ತರ ನಿಲುವಿನ ಆಟಗಾರ, ಕಾದು ನೋಡಬೇಕು. ಹಾಗೇನೆ ಪ್ರಯತ್ನ ಆಗ್ತಾ ಇದೆ. ಬಂತು ಒಂದಂಕ, ತಲೆ ಕೆತ್ತು ಅಂತ ಉತ್ತಮ ಆಟಗಾರನನ್ನ ಹೊರಗೆ ಹಾಕಿದ್ದಾರೆ. ಸೂಪರ್ ರೈಡ್ ಮಾಡುವ ಮುಖೇನ ಬಹಳ ಚೆನ್ನಾಗಿ ಆಟ ಆಡಿ ಉತ್ತಮ ದಾಳಿಗಾರನನ್ನ ಹೊರಗೆ ಹಾಕಿದ್ದಾರೆ. ಕಾದು ನೋಡಬೇಕು. ಆ ಬದಿಯಲ್ಲಿ 4 ಜನ ಆಟಗಾರರು. 6-3-9 ಅಂಕಗಳು. 6-3, 6-3-9. ಒಂಬತ್ತ ತೂತಿನ ಕೊಡನವ ಚಂದಕ ತಂದಿನ ತಂಗಿ ನೀರಿಗೆ ಒಂದೇನ. ಬಹಳ ಸುಂದರವಾದಂತಹ ಪಂದ್ಯ ಮೈದಾನದಲ್ಲಿ. ಎಸ್, ಅರ್ಧ ವಿರಾಮ, ಹಾಫ್ ಟೈಮ್ ಆಡ್ತಾ ಇದೆ. ಹೀಗಾಗಿ 3 ಅಂಕದಿಂದ ದಾವಣಗೆರೆ ತಂಡ ಮುನ್ನಡೆಯಲ್ಲಿದೆ. Pranay Pujari Sinal. Wow, bonus plus 2 point. ಅಂಕಗಳು ಈಕ್ವಲ್. ವಾಹ್, ಸೂಪರ್ ರೈಡ್ ಮಾಡಿದ್ರು. ಎತ್ತರ ನಿಲುವಿನ ಆಟಗಾರ ಅವರು ಕೂಡ. ಎಸ್, ಇಬ್ಬರು ಲಾಬಿಗೆ, ಇಬ್ಬರು ಲಾಬಿಗೆ. ಬೋನಸ್ ಮಾಡ್ಯಾನ ಕರೆ ದಾವಣಗೆರೆಗೆ ಹೋಗಿ ಕೊಡ್ಬೇಕಾಗಿತ್ತು ಚೌಗಲ ಸರ್. ಇಲ್ಲ ಅಲ್ಲ ಇಲ್ಲ, ದಾವಣಗೆರೆ ತಗ ಹೋಗಿ ಅಲ್ಲಿ ಕೊಟ್ಟು ಈ ಕಡೆ ಬರ್ಬೇಕಾಗ್ತದೆ. ಇಲ್ಲಿ ಸನೇ ಕೊಟ್ಟರು ತಗೊಳಂಗೆ. ಇದೀಗ ತಮ್ಮ ತಂಡಕ್ಕೆ 2 ಅಂಕವನ್ನು ಗಳಿಸಿದ ವೀರ. ಕಾದು ನೋಡಬೇಕು. ಎತ್ತರ ನಿಲುವಿನ ಆಟಗಾರ. ಕಾಲು ಅಟ್ಟ ಉದ್ದದವು, ಕೈ ಅಟ್ಟ ಉದ್ದದವು. ಆಹಾ ಹಾ ಹಾ ಹಾ, ಸಿಂಗಲ್ ಕ್ಯಾಚ್ ಹಾಕಿದ. Wait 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 wait. Janasena ಮತ್ತೆ ಐತೆ ಐತೆ ಗಪ್ ಮ್ಯಾಚ್ ಟಪ್ ಐತೆ ಗಪ್. ಎರಡು ಸರಳ ಭಾರಿ ಟೀಮ್ ಅದಾವ. ಯಾಕಂತಂದ್ರೆ ಭಾಳ ಇಲ್ಲಿ ಟೀಮ್ 6-9 ನೋಡ್ರಿ. ಈ ಕಡೆ ತಲೆ ತೆಳಗೆ ಈ ಕಡೆ ಮಾಡೈತಿ, ತಲೆ ಮ್ಯಾಲ ಮಾಡೈತಿ. 2 ಅಂಕಗಳು ಹಂಗದಾವ, ಆಗೋದಿಲ್ಲ. ಸೂಪರ್ ರೈಟ್, ಕಮಾನ್. ಪ್ರಯತ್ನ ಆಗ್ತಾ ಇದೆ. ಹಾಗೇನೆ ದಾಳಿಯಲ್ಲಿ ಮಾಡ್ತಾ ಇದ್ದಾರೆ. 3 ಗಂಟೆ ಆಗಿರ್ಬೇಕು ಬಹುಶಃ.
ಎಲ್ಲಿ ಒಳ ಹಾಕು ಪ್ರಯತ್ನ ಮಾಡ್ತಾ ಇದ್ದಾನೆ. ಹೆಲ್ಪರ್ ಅನ್ನ ಹೊಡೆದುಕೊಂಡು ಮತ್ತೆ ಒಂದು ಅಂಕ ಬಹಳ. ಎಸ್, ಇಲ್ಲಿ ಕೂಡ ಉತ್ತಮ ದಾಳಿಗಾರ ಪ್ರಣಯ್ ಪೂಜಾರಿ, ಶಿನಾಳ್ ತಂಡದ 4 ನಂಬರ್ ದಾಳಿಗಾರ. ಕಾದು ನೋಡಬೇಕು ಮೈದಾನದಲ್ಲಿ ಪ್ರಯತ್ನ. ಹಾಗೆ ಓಹೋ, ಡಬಲ್ ತೈ ಹೋಲ್ಡ್ ಮಾಡ್ಲಿಕ್ಕೆ ಎರಡು ಸಾರಿ ತಮ್ಮ ಆತ್ಮವಂಚನೆಯನ್ನು ಮಾಡಿಕೊಂಡಿದ್ದಾರೆ 99 ನಂಬರ್ ದಾಳಿಗಾರ. ಇದೀಗೊಂದು ಈ ಬದಿ ಟೆನ್ಷನ್ ಟೆನ್ಷನ್ ಅಧ್ಯಕ್ಷರು. ಎಸ್, ನೋಡಬೇಕು. ಹಾಗೆ ಜಾನ್ಸನ್ ರವರ ದಾಳಿ ಖಚಿತ ಪ್ರಯತ್ನ ಆಗ್ತಾ ಇದೆ. ಟೈಮ್ ಔಟಾ? 4 ನಂಬರ್ ಆಟಗಾರ ಪ್ರಣಯ ಪೂಜಾರಿ, ಶಿನಾಳ್ ತಂಡದ ದಾಳಿಗಾರ. 4 ನಂಬರ್ ಆಟಗಾರ ಕಾದು ನೋಡಬೇಕು. ಹಾಗೇನೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಹಾ ಹಾ ಹಾ ಹಾ, back back catch, back hold ಮಾಡುವ ಮುಖೇನ ತಮ್ಮ ತಂಡಕ್ಕೆ ವೇಟ್ ಬಹಳ ಸುತ್ತರಾಗಿ ಒಂದು ಅಂಕ ಪಡ್ಕೊಂಡಿದ್ದಾರೆ. ಎರಡು ಉತ್ತಮ ತಂಡಗಳು ಮೈದಾನದಲ್ಲಿ. ಸರಿಯಾಗಿಲ್ಲ. ಹಾಗೇನೆ ತರವಲ್ಲ ತಂಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಬಹಳ ಹುಷಾರದಿಂದ ಆಡ್ಬೇಕಾಗ್ತದೆ. ಬಹಳ ಸುಂದರವಾಗಿ ಪಂದ್ಯವನ್ನ ಕರೆದುಕೊಂಡು ಹೋಗ್ಬೇಕಾಗ್ತದೆ. ಹಾಗೇನೆ ಆಹಾ, ಕ್ಯಾಚ್, ವಾವ್, ಸೂಪರ್ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ. ಬಹಳ ಸುಂದರವಾಗಿ ಉತ್ತಮವಾಗಿ ತಮ್ಮದೇ ಆದಂತಹ ಇದರಲ್ಲಿ ಅಂಕವನ್ನ ಪಡ್ಕೊಂಡಿದ್ದಾರೆ. ಒಂದೇ ದಾಳಿಯಲ್ಲಿ 3 ಅಂಕವನ್ನ ಕಲೆ ಹಾಕಿ ಸಮೀಪ ಬಂದಿದ್ದಾರೆ. ಯಾಕಂತಂದ್ರೆ ಮೈ ಮರೆಯುವಂತಿಲ್ಲ ಅಂತ ನಾನು ಬಹಳ ಸಲ ಹೇಳ್ತಾ ಬರ್ತಾ ಇದ್ದೀನಿ.
ಕೊನೆಯ 4 ನಿಮಿಷದ ಪಂದ್ಯ ಮಾತ್ರ ಬಾಕಿ ಇದೆ. ವಾಹಾ ಸಂತೂ, ನಿನ್ ಸಾಬೂನು ಸ್ಲೋನಾ? ಹಾಗೆ ಬರ್ತಾ ಇದೆ ಬಹಳ ಸುಂದರವಾಗಿ ಆಟ ಬಳ ಕಾರ್ನರ್ದಲ್ಲಿ. ಇಲ್ಲಿ ಮತ್ತೊಂದೈತೆ ಅಂತ ಗೊತ್ತಮ್ಮ. ಸಮಯ ಸಮೀಪಿಸ್ತಾ ಇದೆ, ಪಂದ್ಯದ ಗತಿಯಲ್ಲಿ ಬದಲಾವಣೆ. Last remaining only 3 minutes. ಕೊನೆಯ 3 ನಿಮಿಷದ ಪಂದ್ಯ ಮಾತ್ರ ಬಾಕಿ ಇದೆ. ಆಹಾ, ಮತ್ತೆ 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 ಕ್ಯಾಚ್. ಓಹೋ, ಲೆವಿಮ್ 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 ಲೆವಿಮ್, ಬಿಡ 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 ಬಿಡ. ಬಹಳ ಉತ್ತಮವಾದಂತಹ ಅವರು ಕೂಡ ಪ್ರಯತ್ನ ಮಾಡಿದ್ರು. ರೈಡರ್ ಬಹಳ ಉತ್ತಮವಾಗಿ ಪ್ರಯತ್ನ ಮಾಡಿದ್ರು. ಮೈಕ್ ಬೇಕಂತ.
ಹಲೋ, ಜಾನ್ ಅಂತಾನೆ ಡಾನ್, ಜಾನ್ ಮನೆಗ ಡಾನ್. ಈಗ ಶೇಖಾವತ್, ವಾವ್, ಶೇಖಾವತ್ ಅವರಿಂದ ಉತ್ತಮ ಟ್ಯಾಕಲ್. ಬರ್ಲಿ ಜೋರಾಗಿ ಚಪ್ಪಾಳೆ. ಶೇಖಾವತ್ ಬೈಗೆ ನಮ್ಮ ನದಿ ಗ್ರಾಮಸ್ಥರ ವತಿಯಿಂದ ಧನ್ಯವಾದಗಳು. ಬೋಟಿನ ಕ್ಯಾಪ್ಟನ್ಸ್ ಕೊನೆ 2 ನಿಮಿಷ.
ಹಲೋ, 13-20ರ ನಡುವೆ ಪಂದ್ಯ. ಮತ್ತೆ ಶೇಖಾವತ್ ಅವರು ಸೆಂಟ್ರ್ ಆಡ್ತಾ ಇದ್ದಾರೆ. ಅವ್ರು ಯಾರು ಏನ್ ಹೇಳ್ರು ಕೇಳುದಿಲ್ಲ. ಹಲೋ.
ಎಸ್, 500 ಆತ. ಇದೇ 300, ಈಗ ದೋನ್ಸೆ ಪಾಸೆ ಬಿತ್ತ. ಮುರುಗೇಶ್ ಟಕ್ಕನವರು ಕೂಡ ಒಂದು 100 ರೂಪಾಯಿ. ಹೌದು ಹುಡುಗ ಬಂದ ಬಂದ ಬಂದ. Jumping, wait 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 wait. Yes, ಪಂದ್ಯ ಮುಕ್ತಾಯ. ಹಾ, ಹೇಳ್ರಿ, ಹೆಸರು ಹೇಳ್ರಿ. ಆನಂದ್ ಗುರವ್ ಸರ್ ಅವರು ಜಂಪಿಂಗ್ ಜಪಾನ್ ಅವರಿಗೆ 100 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ.